ನೀವು ಸಚಿವ ಸ್ಥಾನದ ಏನು ಬೇಡಿಕೆ ಇಟ್ಟಿಲ್ಲ ಸಂಪುಟ.
ನಾನು ಯಾರ ಮುಂದೆನೂ ಕೇಳಿ ಪಡೆಯ ಅಧಿಕಾರ ಪಡ್ಕೊಳ್ಳಲ್ಲ. ಬಂದಾಗ ನಿರ್ವಹಣೆ ಮಾಡುವಂಥದ್ದಕ್ಕೆ ನನ್ನಲ್ಲಿರುವಂತಹ ಶಕ್ತಿನ ನಾನು ತೋರಿಸ್ತೇನೆ.
ಸರ್, ಈ ಗ್ಯಾರಂಟಿಗಳ ವಿಚಾರ ನಾವು ಹೇಳಿದ್ರಿ, ತಿಂಗಳ ತಿಂಗಳ ಆಗ್ಬೇಕು ಅಂತ ಹೇಳಿ. ಈ ಸಲಹೆಯನ್ನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಹೇಳ್ಬೋದಾಗಿದೆ, ಯಾಕಂದ್ರೆ ಅವರೇ ಜವಾಬ್ದಾರಿ ಇದಕ್ಕೆ.
ನೋಡಿ, ಇದನ್ನ ಇದನ್ನ ಸಿ ಎಲ್ ಪಿ ಸಭೆಗಳಲ್ಲೂ ನಾವು ಚರ್ಚೆ ಮಾಡಿದ್ದೇವೆ.
Surjewala ರು ಸಲಹೆ ಕೊಡಬೇಕು ಅಂತ ಬಯಸ್ತೀರಾ ಈ ವಿಚಾರದಲ್ಲಿ?
ಅದರ ಜೊತೆಗೆ ಬಜೆಟ್ ಮಂಡನೆ ಆದಂತಹ ಸಂದರ್ಭದಲ್ಲೂ ಮಾತಾಡಿದ್ದೇವೆ. ಇದರಲ್ಲಿ ಏನಾಗುತ್ತೆ, ಸರ್ಕಾರ ಪ್ರತಿ ಮೂರು ತಿಂಗಳಿಗೆ ಅನುದಾನಗಳನ್ನ ಬಿಡುಗಡೆ ಮಾಡುವಂಥದ್ದು, ಈ ಐದು ಗ್ಯಾರಂಟಿಗಳಿಗೆ ಪ್ರತಿ ತಿಂಗಳು ಬಿಡುಗಡೆ ಮಾಡುವಂತಹ ಪ್ರಸ್ತಾವನೆ ನಾವು ಈ ಹಿಂದೆ ಕೂಡ ಸಲಹೆಯನ್ನು ಕೊಟ್ಟಿದ್ದೇವೆ. ಮತ್ತೊಮ್ಮೆ ನಾನು ರಾಜ್ಯದ ಉಸ್ತುವಾರಿಗಳಿಗೆ ಇದನ್ನು ಹೇಳಿದ್ದೇನೆ. ನಾವು ಕೊಟ್ಟಿರುವಂತಹ ಐದು ಗ್ಯಾರಂಟಿಗಳು ಜನರಿಗೆ ತಲುಪ್ತಾ ಇದೆ, ಆದರೆ ಸಮಯಕ್ಕೆ ತಲುಪದೇ ಇರೋದ್ರಿಂದ ನಾವು ಕೊಟ್ಟು ಅದರಿಂದ ನಮಗೆ ಸಿಗ್ಬೇಕಾಗಿರುವಂಥ ಅದರಿಂದ ಏನು ಒಂದು ಶಕ್ತಿ ಸಿಗಬೇಕು ಅದು ಸಿಗ್ತಾ ಇಲ್ಲ ಅನ್ನೋದನ್ನ ನಾನು ಹೇಳಿದ್ದೇನೆ.
ಗ್ಯಾರಂಟಿ ವಿಚಾರಗಳಲ್ಲಿ ಪರಾಮರ್ಶೆ ಏನಾದ್ರು ಮಾಡೋ ಪ್ಲಾನ್ ಇದೆಯಾ ಅಂತ?
ಇದನ್ನ ನಾವು ಏನು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಯಾವುದೇ ಕಾರಣಕ್ಕೂ ಅದು ನಿಲ್ಲಿಸುವಂಥದ್ದು ಅಥವಾ ಅದಕ್ಕೆ ಮಾರ್ಪಾಡು ಮಾಡುವಂಥದ್ದು ಯಾವುದೇ ಚಿಂತನೆ ನಮಗಿಲ್ಲ. ಇನ್ನೂ ಹೊರತಾಗಿ ನಾನು ಬಿಟ್ಟೋಗಿರುವಂತಹ ಅನೇಕ ಫಲಾನುಭವಿಗಳಿಗೆ ಸೇರಿಸುವಂಥದ್ದಕ್ಕೆ ಒಂದು ಆಯಾಮ ಮಾಡಬೇಕು. ನಾವು ಗ್ಯಾರಂಟಿ ಕಮಿಟಿಗಳನ್ನ ಏನು ಮಾಡಿದ್ದೀವಿ, ಅವರ ಹತ್ರ ದೂರ ಬರುವಂತಹ ವಿಚಾರಗಳಿಗೆ ನಾವು ಏನಾದರೂ ಒಂದು ಮೆಕ್ಯಾನಿಸಮ್ ಮಾಡಬೇಕು, ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಕೆಲಸ ಮಾಡಬೇಕು ಅನ್ನೋದನ್ನ ನಾನು ಹೇಳಿದ್ದೇನೆ.
ಗ್ರಾಂಟ್ಗಳು ತಿಂಗಳು ತಿಂಗಳು ರಿಲೀಸ್ ಆಗ್ತಿಲ್ವಲ್ಲ ಸರ್? ಗ್ರಾಂಟ್ಗಳು ತಿಂಗಳು ತಿಂಗಳು ರಿಲೀಸ್ ಆಗ್ತಿಲ್ಲ.
ಅದನ್ನೇ ಅದನ್ನೇ ನಾನು ಸಲಹೆ ಕೊಟ್ಟಿದ್ದೇನೆ. ಇದರ ಜೊತೆಗೆ ನಮಗೆ ಒಂದು ವಿಷನ್ ಡಾಕ್ಯುಮೆಂಟ್ ಫಾರ್ ಕರ್ನಾಟಕ, ಜಿಲ್ಲಾವಾರು ಪ್ರವಾಸೋದ್ಯಮ, ಶಿಕ್ಷಣ, ಕೈಗಾರಿಕೆ, ಕನೆಕ್ಟಿವಿಟಿ ಆಗಿರ್ಬೋದು ಮುಂತಾದ ವಿಚಾರಗಳಿಗೆ ಸಾರ್ವಜನಿಕ ವಲಯದಲ್ಲಿ ಯಾರು ಶಕ್ತಿಶಾಲಿಗಳಿರ್ತಾರೆ ಅಂಥವ್ರನ್ನ ಅವರ ಕೈ ಜೋಡಿಸಿ ನಮ್ಮ ರಾಜ್ಯದ ಅಭಿವೃದ್ಧಿಗೆ ಒಂದು ಹೊಸ ಚಿಂತನೆ, ಹೊಸ ಆಯಾಮನ ಮಾಡಬೇಕು ಅನ್ನೋ ಸಲಹೆಯನ್ನು ಕೊಟ್ಟಿದ್ದೇನೆ. ಅದನ್ನು ಅವರು ಬಹಳ ಸಂತೋಷದಿಂದ ಸ್ವೀಕರಿಸ್ಕೊಂಡಿದ್ದಾರೆ. ಕಾರ್ಯಗತ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಸರ್ ನಿಮ್ಮ ಸರ್ ನಿಮ್ಮ
ಸಚಿವರ ವರ್ತನೆ ವಿಚಾರ ಏನಾದ್ರು ಚರ್ಚೆ ಆಯ್ತಾ ಸರ್?
ಇಲ್ಲ, ನಾನು ಯಾರ ವಿಚಾರ ಮಾತ್ರ, ಯಾಕಂದ್ರೆ ನಾನು ಯಾವ ಸಚಿವರ ಹತ್ರ ನಾನು ಹೋಗಲ್ಲ. ಯಾಕಂದ್ರೆ ನನ್ನ ಕೆಲಸ ಏನಿದೆ ಸರ್ಕಾರದಿಂದ ಮಾಡಿಸ್ಕೊಳ್ಳುವಂಥ ಪ್ರವೃತ್ತಿ ನನಗಿದೆ, ಅದು ಮಾಡಿಸ್ಕೊತೇನೆ.
ಸರ್ ನಿಮ್ಮ ಈ ಎಲ್ಲಾ ವಿಚಾರಗಳನ್ನ ಮುಖ್ಯಮಂತ್ರಿಗಳು ಪರಿಹರಿಸಬೇಕು. ಉಸ್ತುವಾರಿಗಳು ಬಂದು ನಿಮ್ಮ ಅಹವಾಲು ಕೇಳ್ತಾ ಇದ್ದಾರೆ ಅಂದ್ರೆ ಸಿಎಂ ಆಡಳಿತದ ಮೇಲೆ ಹಿಡಿತ ಕಳ್ಕೊಂಡಿದ್ದಾರೆ ಅನ್ನುವಂತ ಭಾವನೆ ಬರ್ತಾ ಇದೆ ಈಗ.
ಇಲ್ಲ ನೋಡಿ, ಒಂದು ವಿಚಾರ ನಾನು ಹೇಳ್ತೇನೆ. ಕೆಲವೊಂದು ವಿಚಾರಗಳನ್ನ ಆ ಸ್ಥಾನಕ್ಕಿಂತ ಎತ್ತರಕ್ಕೆ ನಾವು ಹೇಳ್ಬೇಕಾದ್ರೆ ನಮಗೆ ನಾವು ಹೇಳ್ಬೇಕಾಗಿರುವಂಥ ಮುಕ್ತವಾದಂತಹ ವಿಚಾರಗಳನ್ನ ನಾನು ಮನ್ನಣೆ ಮಾಡಿದ್ದೇನೆ. ಇದೇ ವಿಚಾರಗಳು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಲಿಖಿತವಾಗಿಯೂ ಕೊಟ್ಟಿದ್ದೇನೆ. ಇದಾಗಿದೆ, ಕಾರ್ಯಗತ ಮಾಡುವಂಥದ್ದಕ್ಕೆ ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ.